ಏನು ಇವತ್ತು ನಿಧಿ ಆಪ್ಗೆ ನಿಕಟ್ ದೇಶಾದ್ಯಂತ ಈ PF ಅಧಿಕಾರಿಗಳು ಒಂದು ಸಂಧಾನ ಸಭೆಯನ್ನ ಕರೆದಿದ್ದಾರೆ. ನಮಗೂ ಕೂಡ ಆಹ್ವಾನ ಬಂದಿದೆ. ಯಾಕೆಂದ್ರೆ ಇದು ಪತ್ರಿಕಾ ಪ್ರಕಟಣೆ ಮತ್ತೆ ಮಾಧ್ಯಮದಲ್ಲೂ ಕೂಡ ಬಂದಿದೆ. ಇವತ್ತು ನಿಧಿ ಆಪ್ಗೆ ನಿಕಟ್ ಕಾರ್ಯಕ್ರಮ ಇದೆ ಅಂತ ಹೇಳಿ ಆ ದೃಷ್ಟಿಯಿಂದ ನಾವೆಲ್ಲರೂ ಇವತ್ತು ಇಲ್ಲಿ ಸೇರಿದ್ದೇವೆ. ಈ ನಿಧಿ ಆಪ್ ನಿಕಟ್ ಕಾರ್ಯಕ್ರಮನ ಮಾಡ್ತಕ್ಕಂಥ ಉದ್ದೇಶವನ್ನ ಏನು ಅಂತ ಹೇಳಿ ನಾನು ಇವತ್ತು PF ಅಧಿಕಾರಿಗಳನ್ನ ಪ್ರಶ್ನೆ ಮಾಡ್ತಾ ಇದ್ದೀನಿ. ಪ್ರತಿ ತಿಂಗಳು ತಾವು ನಿಧಿ ಆಪ್ಗೆ ನಿಕಟ್ ಕಾರ್ಯಕ್ರಮನ ಮಾಡ್ತಾ ಇದ್ದೀರಲ್ಲ, ಎಷ್ಟು ಸಮಸ್ಯೆಗಳನ್ನ ಬಗೆಹರಿಸಿದ್ದೀರಾ? ನಿವೃತ್ತ ನೌಕರರ ಅಹವಾಲನ್ನ ಕೇಳಿದ್ದೀರಾ? ನಮ್ಮ ಮನವಿ ಪತ್ರಗಳಿಗೆ 28ನೇ ಮನವಿ ಪತ್ರನ ನಾವು ಇವತ್ತು ನೀಡ್ತಾ ಇದ್ದೀವಿ. 28 ಮನವಿ ಪತ್ರಗಳಿಗೆ ಸಂಬಂಧಪಟ್ಟಂತೆ ಯಾವ ರೀತಿ ನೀವು ಕ್ರಮ ಕೈಗೊಂಡಿದ್ದೀರಾ? ನಮ್ಮ ಬೇಡಿಕೆಗಳನ್ನ ಈಡೇರಿಸೋದ್ರ ಬಗ್ಗೆ ನೀವು ಯಾವ ರೀತಿ ಕ್ರಮ ವಹಿಸಿದ್ದೀರಾ ಅಂತಕ್ಕಂಥ ಪ್ರಶ್ನೆಗಳನ್ನ ನಾನು ಇವತ್ತು ಕೇಳ್ತಾ ಇದ್ದೀನಿ. ಸ್ನೇಹಿತರೆ, ತಾವ್ಯಾರು ಕೂಡ ಅಂಜಬೇಕಾಗಿಲ್ಲ. ಯಾಕೆ ಅಂತ ಅಂದ್ರೆ ನಮ್ಮ ಹೋರಾಟ ನಿರಂತರವಾಗಿ ನಡೀತಾ ಇರುತ್ತೆ. ಮೊನ್ನೆ ಹುಬ್ಬಳ್ಳಿನಲ್ಲಿ ಶ್ರೀ ಅಶೋಕ್ ರಾವುತ್ರವರ ನೇತೃತ್ವದಲ್ಲಿ ಸುಮಾರು ಸಾವಿರಾರು ಜನ ರಾಜ್ಯಾದ್ಯಂತ ಬಂದಿರತಕ್ಕಂಥ ಸಾವಿರಾರು ನಿವೃತ್ತ ನೌಕರರ ಸಮ್ಮುಖದಲ್ಲಿ ಶ್ರೀ ಅಶೋಕ್ ರಾವುತ್ರವರು ಘೋಷಣೆ ಮಾಡಿದ್ದಾರೆ, ಇದೇ ಜುಲೈ 31ನೇ ತಾರೀಕಿನಲ್ಲಿ ಸರ್ಕಾರ ಮಣಿಲ್ಲ ಅಂತ ಅಂದ್ರೆ 4 ಮತ್ತು 5ನೇ ತಾರೀಕು ಆಗಸ್ಟ್ ನಡೀತಕ್ಕಂತ ಜಂತರ್ ಮಂತರ್ ಮೈದಾನದಲ್ಲಿ ಉಗ್ರ ಪ್ರತಿಭಟನೆ ಮಾಡ್ತೀವಿ ಅಂತಕ್ಕಂಥ ಮಾತನ್ನ ಶ್ರೀ ಅಶೋಕ್ ರಾವುತ್ ಅವರು ಹೇಳಿದ್ದಾರೆ. ಒಂದು ವೇಳೆ ಈ ಪಾರ್ಲಿಮೆಂಟ್ ಸೆಷನ್ ನಡೀತಾ ಇದೆ, ಈ ಪಾರ್ಲಿಮೆಂಟ್ ಅಧಿವೇಶನದಲ್ಲಿ ನಮ್ಮ ಬೇಡಿಕೆಗಳ ಬಗ್ಗೆ ಪ್ರಸ್ತಾಪ ಮಾಡಿ ಬೇಡಿಕೆನ ಈಡೇರಿಸಲಿಲ್ಲ ಅಂತ ಅಂದ್ರೆ ಆಗಸ್ಟ್ 21ನೇ ತಾರೀಕುವರೆಗೆ ಈ ಅಧಿವೇಶನ ನಡೆಯುತ್ತೆ. ಆ ಕಾಲಾವಧಿನಲ್ಲಿ ನಮ್ಮ ಎಲ್ಲ ಬೇಡಿಕೆಗಳನ್ನ ಈಡೇರಿಸ್ತೀವಿ ಅಂತ ಹೇಳಿ ಲಿಖಿತ ರೂಪದಲ್ಲಿ ಬರವಣಿಗೆ ಕೊಟ್ಟರೆ ಮಾತ್ರ ನಾವು ಜಂತರ್ ಮಂತರ್ನಿಂದ ನಮ್ಮ ಪ್ರತಿಭಟನಾ ಕಾರ್ಯಕ್ರಮನ ಕೈ ಬಿಡ್ತೀವಿ ಅಂತಕ್ಕಂಥ ಘೋಷಣೆಯನ್ನ ಶ್ರೀ ಅಶೋಕ್ ರಾವುತ್ ಅವರು ಮಾಡಿದ್ದಾರೆ. ಸ್ನೇಹಿತರೆ, ತಾವ್ಯಾರು ಕೂಡ ಅಂತಕ್ಕಂಥ ಅಗತ್ಯ ಇಲ್ಲ. ಈ ಹೋರಾಟದಲ್ಲಿ ತಾವೆಲ್ಲರೂ ಕೂಡ ಇಷ್ಟೊಂದು ಸಂಖ್ಯೆಯಲ್ಲಿ ಬಂದು ಈ ಒಂದು ಧಿಕ್ಕಾರದ ಘೋಷಣೆಯನ್ನ ಈ PF ಕಚೇರಿನಲ್ಲಿ ಕೂಗಿದಿರಲ್ಲ, ಇದೆಲ್ಲವೂ ಕೂಡ ದಾಖಲೆಗೆ ಹೋಗುತ್ತೆ. ಇವತ್ತು ನಾವು ಮಾಡ್ತಕ್ಕಂಥ ಈ ವಿಡಿಯೋ ಕಾರ್ಯಕ್ರಮ ಏನಿದೆ, ಈ ಒಂದು ಪ್ರತಿಭಟನಾ ಕಾರ್ಯಕ್ರಮದ ಎಲ್ಲಾ ದೃಶ್ಯಾವಳಿಗಳನ್ನು ನಮ್ಮ 7-8 ಜನ ನಮ್ಮ ಸಂಸದರಿಗೆ ಕಳಿಸ್ಕೊಡ್ತಾ ಇದ್ದೀವಿ. ಅವರ ಒಂದು ವಿಳಾಸಕ್ಕೆ, ಅವರ ದೂರವಾಣಿ ಸಂಖ್ಯೆಗೆ ನಾನು ಶ್ರೀ ನಮ್ಮ ಏನು ನಟರಾಜ್ ಇದ್ದಾರೆ, ಆ ನಟರಾಜ್ ಅದನ್ನೆಲ್ಲ ರೆಕಾರ್ಡ್ ಮಾಡಿ ನಮ್ಗೆ ಕಳಿಸ್ತಾರೆ. ಆ ಒಂದು ರೆಕಾರ್ಡ್ ನ ಸಂಸದರಿಗೆ ಕಳಿಸ್ಕೊಡ್ತೀವಿ. ಈ ಒಂದು ಪಾರ್ಲಿಮೆಂಟ್ ಅಧಿವೇಶನದಲ್ಲಿ ಅವರು ಚಕಾರ ಎತ್ತಿಲ್ಲ ಅಂತಂದ್ರೆ ಮುಂದಿನ ದಿನಗಳಲ್ಲಿ ಅವರ ಮನೆ ಮುಂದೆ ಧರಣಿ ಮಾಡ್ತೀವಿ. ಇದಕ್ಕೆಲ್ಲ ಸಿದ್ಧ ಇದ್ದೀರಾ? ತಾವೆಲ್ಲರೂ ಕೂಡ ರೆಡಿ ಆಗ್ಬೇಕು. ಸಂಸದರ ಮನೆ ಮುಂದೆ ಹೋಗಿ ನಾವು ಧರಣಿ ಮಾಡೋದಕ್ಕೆ ಖಂಡಿತ ಇದು ಶತಸಿದ್ಧ. ಸಂಸದರಿಗೆ ನಾನು ಈಗಲೇ ಎಚ್ಚರಿಕೆ ಕೊಡ್ತಾ ಇದ್ದೀನಿ. ನೀವು ಇವತ್ತಿನ ಒಂದು ಬರ್ತಕ್ಕಂತ ಈ ಒಂದು ಅಧಿವೇಶನದಲ್ಲಿ ತಾವೆಲ್ಲರೂ ಕೂಡ ನಮ್ಮ ಪರವಾಗಿ ಒಂದು ತೀರ್ಮಾನ ಕೈಗೊಳ್ಳಬೇಕು. ನಮ್ಮ ಪರವಾಗಿ ತಾವು ಏನು ಪಾರ್ಲಿಮೆಂಟ್ ಅಲ್ಲಿ ಮಾತನಾಡ್ತೀರಾ, ಅದೆಲ್ಲವನ್ನು ಕೂಡ ನಮಗೆ ಗೊತ್ತಾಗಬೇಕು. ಯಾಕೆ ಅಂತಂದ್ರೆ ನಾವು ಸಾಕಷ್ಟು ಕಷ್ಟಪಟ್ಟಿದೀವಿ, ಸಾಕಷ್ಟು ಬೆಂದಿದ್ದೀವಿ. ಯಾಕೆ ಅಂತಂದ್ರೆ ಈ ದೇಶದ ಅಭಿವೃದ್ಧಿಗಾಗಿ ನಾವು ಸಾಕಷ್ಟು ಹೋರಾಟ ಮಾಡಿದ್ದೇವೆ. ನಮ್ಮ ಒಂದು ಹೋರಾಟಕ್ಕೆ ತಕ್ಕ ಪ್ರತಿಫಲ ಸಿಗ್ತಾ ಇಲ್ಲ. ಕೇವಲ 1,000, 2,000, 3,000 ರೂಪಾಯಿನಲ್ಲಿ ನಮ್ಮ ಜೀವನ ನಿರ್ವಹಣೆ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ನೀವು ಸ್ವಾಮಿ ನಿಮ್ಮ ಒಂದು ಸವಲತ್ತುಗಳು, ಪ್ರಜಾಪ್ರತಿನಿಧಿಗಳ ಸವಲತ್ತುಗಳನ್ನ ಕೇಳಿದ್ರೆ ಇವತ್ತು ನಮ್ಗೆ ದುಃಖ ಆಗುತ್ತೆ. ಯಾಕೆ ಅಂತಂದ್ರೆ ಲಕ್ಷಾಂತರ ರೂಪಾಯಿ ನಿವೃತ್ತಿ ವೇತನ ಪಡಿತಾ ಇದ್ದಾರೆ ಈ ಒಂದು ಸಂಸದರು ಮತ್ತೆ ಬೇರೆ ಬೇರೆ ಕೇಂದ್ರ ಸರ್ಕಾರದ ನೌಕರರು. ಏನು ಈ ಒಂದು UPS scheme ಅಂತ ಮಾಡಿದ್ದಾರೆ. ಕೇಂದ್ರ ಸರ್ಕಾರದ ನೌಕರರಿಗೆ ಒಂದು ಸ್ಕೀಮು, ಮತ್ತೆ ಈ ಕಾರ್ಮಿಕರಿಗೆ ಒಂದು ಸ್ಕೀಮು. ಏನು ಸ್ವಾಮಿ ಇದು? ಯಾವ ರೀತಿ ತಾರತಮ್ಯ ಮಾಡ್ತಾ ಇದ್ದೀರಾ? ದೇಶದಲ್ಲಿ ಒಂದೇ ಕಾನೂನು, ಒಂದೇ ನಿಯಮ, ಒಂದೇ ಒಂದು ಇದನ್ನ ಮಾಡ್ಬೇಕು ಅಂತ ಹೇಳಿ ನಿಯಮ ಇದೆ. ಯೂನಿಫಾರ್ಮ್ ಇದನ್ನ ವ್ಯವಸ್ಥೆ ಮಾಡ್ಬೇಕು ಅಂತ ಹೇಳಿ ಕೇಂದ್ರ ಸರ್ಕಾರ ಈ ಹಿಂದೆನೆ ಘೋಷಣೆ ಮಾಡಿದೆ. ಆದ್ರೆ ತಾವು ಮಾಡ್ತಕ್ಕಂತ ಇದು ಏನು, ಇದು ಏನ್ ನಡೀತಾ ಇದೆ ಈ ದೇಶದಲ್ಲಿ? ನಿವೃತ್ತ ನೌಕರರನ್ನ ಕಡೆಗಣಿಸಿ ನೀವು ಮಾತ್ರ ಎಲ್ಲ ರೀತಿಯಾದ ಸವಲತ್ತುಗಳನ್ನ ಅನುಭವಿಸ್ತಾ ಇದ್ದೀರಾ. ಆ ದೃಷ್ಟಿಯಿಂದ ನಾನು PF ಅಧಿಕಾರಿಗಳಿಗೆ ಇವತ್ತು ಏನು ಮನವಿ ಕೊಡ್ತಾ ಇದ್ದೀವಲ್ಲ, ಮನವಿ ಪತ್ರದಲ್ಲಿ ಎಲ್ಲಾ ಅಂಶಗಳನ್ನು ಕೂಡ ಸಂಪೂರ್ಣವಾಗಿ ಉಲ್ಲೇಖ ಮಾಡಿದ್ದೇವೆ. ನಮ್ಮ ಒಂದು ಸಂಕಷ್ಟಗಳು, ನಾವು ಕೊಟ್ಟಿರ್ತಕ್ಕಂತ ಮನವಿ ಪತ್ರಗಳು, ನಾವು ನಡೆದು ಬಂದಿರತಕ್ಕಂತ ದಾರಿ, ಈ ಎಲ್ಲಾ ಅಂಶಗಳ ಬಗ್ಗೆ ನಾನು ಈಗಾಗಲೇ ನಮ್ಮ ಮನವಿ ಪತ್ರದಲ್ಲಿ ಉಲ್ಲೇಖ ಮಾಡಿದ್ದೀವಿ. ಅಧಿಕಾರಿಗಳಿಗೆ ನಾನು ಇವತ್ತು ಎಚ್ಚರಿಕೆ ಕೊಡ್ತಾ ಇದ್ದೀನಿ. ಕೂಡಲೇ ನೀವು ಕಾರ್ಯಪ್ರವೃತ್ತರಾಗಿ ನಮ್ಮ ಎಲ್ಲ ಬೇಡಿಕೆಗಳನ್ನ ಈಡೇರಿಸಬೇಕು. ಒಂದು ವೇಳೆ ಈಡೇರಿಸಿಲ್ಲ ಅಂತ ಅಂದ್ರೆ ನಮ್ಮ ಒಂದು ಏನು ಹೋರಾಟ ಇದೆ, ಈ ಹೋರಾಟ ಇನ್ನೂ ಉಗ್ರ ರೂಪ ತಾಳುತ್ತೆ ಸ್ನೇಹಿತರೆ.